ಬಹು ಸುಪ್ರಿಯ ಅಲ್ಲಮ್ಮ, ಬರೀ ಸುಪ್ರಿಯ.
Okay, done.
ಅಯ್ಯೋ, ಬರೀ.
No, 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 close the door, close the door. Hello, good morning. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇವತ್ತು ನನ್ನ ಹಸ್ಬೆಂಡ್ 8:30ಗೆ ಹೋಗಿದ್ದಾರೆ ಆಫೀಸ್ಗೆ. ಟಿಫನ್ ಏನೂ ಮಾಡಿಲ್ಲ. ಮೀನ್ಸ್ ಅವ್ರಿಗೆ ಆಫೀಸಲ್ಲಿ ಮೀಟಿಂಗ್ ಇತ್ತು. ಸೊ ಹಾಗಾಗಿ ಅವ್ರಿಗೆ ಬ್ರೇಕ್ಫಾಸ್ಟ್ ವ್ಯವಸ್ಥೆ ಎಲ್ಲ ಆಫೀಸಲ್ಲೇ ಇತ್ತು. ಸೊ ಹಾಗಾಗಿ ನಾನು ಕೂಡ ಇವತ್ತು ಟೆನ್ಷನ್ ಮಾಡ್ಕೊಂಡಿಲ್ಲ, ಟಿಫನ್ದೇನು ಟೆನ್ಷನ್ ಮಾಡ್ಕೊಂಡಿಲ್ಲ. ಸೊ ಸ್ಟ್ರೈಟ್ ಅವೇ ಎದ್ದಿದ ತಕ್ಷಣ ಅವರಿಗೆ ಟೀ ಕಾಫಿ ಎಲ್ಲ ಮಾಡಿಕೊಟ್ಟು, ಸೊ ಅವ್ರು ಜಸ್ಟ್ ಸ್ನಾನವೆಲ್ಲ ಮುಗಿಸ್ಕೊಂಡು ರೆಡಿ ಆಗಿಬಿಟ್ಟು ಹೋದರು. ಅವ್ರನ್ನ ಕಳಿಸ್ಕೊಟ್ಟಿದ್ದೀವಿ, ಆಫೀಸಿಗೆ ಹೋದರು. ಸೊ ಈಗ ನಾನು ನನ್ನ ಮಗಳು ನಮಗೇನು ಬೇಕೋ ಅದನ್ನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ಕೊಬೇಕು. ಸೊ ನನ್ನ ಮಗಳನ್ನ ಕೇಳೋಣ, ಓಕೆನಾ? ಅವಳಿಗೆ ಏನು ಬೇಕು ಅಂತ ಕೇಳೋಣ ಬನ್ನಿ. ಬುಜ್ಜಿ, ಹಾಯ್ ಮಾಡು, ಹಾಯ್ ಮಾಡು, ಬೇಗ ಬೇಗ ಬೇಗ. ಅಲ್ಲಿ ನೋಡಲ್ಲಿ, ಹಾಯ್. ಸರಿ ಆಯ್ತು, ಇವಾಗ ಮಮ್ಮಮ್ಮ ಮಾಡೋಣ. ಮಮ್ಮಮ್ಮ ಏನ್ ಬೇಕು ನಿನಗೆ? ಹಾ? ನೂಡಲ್ಸಾ? ಬೆಳಗ್ಗೆನೆ ನೂಡಲ್ಸ್ ಬೇಕಾ? Okay, done. ಇಲ್ಲಿ ಕುತ್ಕೊಬೇಕಾ? ಈ ಹೆಣ್ಮಕ್ಳಿಗೆಲ್ಲ ಹೆಂಗೆ ಅಂದರೆ, ನಾವು ಎಷ್ಟೇ ಟಾಯ್ಸ್ ಎಲ್ಲ ಕೊಡ್ಸಿದ್ರು ಕೂಡ ಅವ್ರಿಗೆ ಕಿಚನ್ ಐಟಮ್ಸ್ಗಳೇನಿರುತ್ತಲ್ಲ ಅದ್ರ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ. ಸೊ ಅವಳು ಆಲ್ಮೋಸ್ಟ್ ಬರ್ತಾಳೆ, ಕಿಚನಿಗೆ ಬಂದು ಕೇಳ್ತಾಳೆ, ಚಪಾತಿ ಲಟ್ಸೋದು ಕೊಡು, ಮಣೆ ಕೊಡು, ನಾನು ಚಾಪ್ ಮಾಡಿಕೊಡ್ತೀನಿ, ತರಕಾರಿ ಕಟ್ ಮಾಡಿಕೊಡ್ತೀನಿ, ಈ ಥರ ಅವಳು ಕೇಳ್ತಾ ಇರ್ತಾಳೆ. ಲೋಟಗಳು ಕೊಡು, ಬೌಲ್ಸ್ ಕೊಡು, ಪ್ಲೇಟ್ಸ್ ಕೊಡು, ಆ ಥರ ಇಂಟ್ರೆಸ್ಟೇ ಜಾಸ್ತಿ. ಅದೇ ಬೇಕು ಅಂತ ಹಠ ಮಾಡೋದು ಜಾಸ್ತಿ. ಸೊ ಅವಳಿಗೆ ಕಿಚನ್ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಇದೆ. ಸೊ ಆಬ್ವಿಯಸ್ಲಿ ಹೆಣ್ಮಗು ಅಂದರೆ ಅದೇ ಥರನೇ ಇರುತ್ತೆ. ಈಗ ಮತ್ತು ಗಂಡು ಮಕ್ಕಳಾದರೆ, ಗಂಡು ಅಂದರೆ I mean baby ಬಾಯ್ ಆದರೆ ಅವ್ರಿಗೆ ಸ್ವಲ್ಪ ಔಟ್ಸೈಡ್ದು ಜಾಸ್ತಿ ಇರುತ್ತೆ. ನಂಗೆ ಬೈಕ್ ಕೊಡಿಸು, ಕಾರ್ ಕೊಡಿಸು, ಚಿಕ್ಕ ಚಿಕ್ಕದು ಟಾಯ್ಸ್ಗಳೆಲ್ಲ ಬರುತ್ತಲ್ಲ ಆ ಥರದ್ದು. ಆ್ಯಂಡ್ ಹೊರಗಡೆ ಹೋಗೋಕ್ಕೆ ಜಾಸ್ತಿ ಇಷ್ಟಪಡ್ತಾ ಇರ್ತಾರೆ. ಸೊ ಈ ರೀತಿ ಅವಳಿಗೆ ಕಿಚನ್ ಇಂಟ್ರೆಸ್ಟ್ ಜಾಸ್ತಿ. ಮತ್ತು ಮಾಪ್ ಮಾಡ್ಕೊಡ್ತೀನಿ, ನಾನು ಕಸ ಗುಡಿಸ್ಕೊಡ್ತೀನಿ ಮಮ್ಮಿ, ನಾನು ಬೆಡ್ರೂಮೆಲ್ಲ ಕ್ಲೀನ್ ಮಾಡಿದೆ ಅಂತಾಳೆ. ಒಂದು ಅವಳದೆಲ್ಲ ಟಾಯ್ಸ್ನೆಲ್ಲ ಒಂದು ಬ್ಯಾಗಿಗೆ ಎತ್ತಾಕಿ ಮಮ್ಮಿ ನಾನು ಬೆಡ್ರೂಮೆಲ್ಲ ಕ್ಲೀನ್ ಮಾಡಿದೆ ಅಂತ ಹೇಳ್ತಾಳೆ. ಸೊ ಆ ರೀತಿಯಾಗಿ ಇವಳು ಆ್ಯಕ್ಟಿವಿಟೀಸ್ ಇರುತ್ತೆ. ಸೊ ನಾನು ಸ್ವಲ್ಪ ಅವಳನ್ನ ಎಂಗೇಜ್ ಮಾಡೋಕ್ಕೆ, ಅವಳು ಸಮ್ ಟೈಮ್ ಅವಳ ಪಾಡಿಗೆ ಅವಳು ಆಟ ಆಡ್ತಿರ್ತಾಳೆ, ಇಲ್ಲ ಪಕ್ಕದ ಮನೆ ಪಾಪು ಜೊತೆಗೂ ಆಟ ಆಡೋಕ್ಕೆ ಹೋಗ್ತಿರ್ತಾಳೆ. ಬಟ್ ಸಮ್ ಟೈಮ್ ನಾನು ಅವಳನ್ನ ನನ್ನ ಅಟೆನ್ಷನ್ ಕೊಟ್ಟು ನಾನು ಎಂಗೇಜ್ ಮಾಡಬೇಕು ಅಂದರೆ, ಸೊ ಈ ಥರ ನಾನು ಕಿಚನಲ್ಲೇ ಕೂರಿಸ್ಕೊಂಡು ಮಾತಾಡಿಸ್ತಾ ಇರ್ತೀನಿ.
ಅಮ್ಮ, ಅದು ಸಂತೆ ಹೊಸ ಗೊಂಬೆ.
ಯಾವ್ದಪ್ಪ?
ಪೂಜಾ.
ಹೌದಾ?
ಅಮ್ಮ, ಆ ಟಿವಿ ಹಿಂದೆ ಐತಲ್ಲ, ಅದು ನನಗೆ ಪೂಜೆ ತಂದಿದ್ದು, ನಿನಗೆಲ್ಲ ತಂದಿದ್ದು.
ಹೌದಾ?
ಅಮ್ಮ, ನಿನಗೆ ಎಲ್ಲ ಐತ್ ಗೊತ್ತಾ? ಅಕ್ಕ ದೋರ ಹೊಸ ದೋರ ತಂದು, ಪಿಂಕ್ ಕಲರ್ ದೋರ ತಂದಿರೋದು.
ಗೊತ್ತಿಲ್ಲ. ಹಾ ಹಾ ಒಬ್ಬೊಬ್ಬಬ್ಬಾ, ಏನೇನೋ ಗೊತ್ತು ಬಿಡಪ್ಪ ನಿಂಗೆ.
ಅದು ನಿನಗೆ ಕೊಡ್ಸಿರೋದು. ಅಮ್ಮ, ನಿನಗೇನೆ ಕೊಡ್ಸಿರೋದು, ನಿನಗೇನೆ.
ಇಲ್ಲಿಂದ ಪೂಜಂಗ್ ಹಾಯ್ ಹೇಳು, ಪೂಜಂಗ್ ಹಾಯ್ ಹೇಳು.
ಆಯ್ ಪೂಜಾ.
ನೀವು ಕೊಡ್ಸಿರೋ ಗೊಂಬೆ ಬಗ್ಗೆ ಹೇಳ್ತಿದ್ದಾಳೆ ನನ್ನ ಮಗಳು. ಪಕ್ಕದ ಮನೇಲೇ ಇದ್ದಾರೆ, ಅವ್ರಿಗೆ ಇಲ್ಲಿಂದ ಹಾಯ್ ಹೇಳ್ತಿದ್ದಾಳೆ. ಓಕೆ, ಇವಾಗ ನೂಡಲ್ಸ್ ಮಾಡೋಣ.
ನಾನು ಒಬ್ಳೆ ಮಾಡ್ತೀನಿ, ನಾನು ಒಬ್ಳೆ ಮಾಡ್ತೀನಿ.
ನೀನ್ ಮಾಡ್ತೀಯಾ? Okay, done.
ನೀನು ಬುಜ್ಜಿ, ನಾನು ಮಮ್ಮಿ.
ನೀನ್ ಮಮ್ಮಿನಾ? ನನ್ ಬೂಜಿನಾ? ಓ, ಸೋ ನೈಸ್ ಬಂಗಾರಿ. ಅಲ್ಲ ಅಲ್ಲ, ಸೋ ನೈಸ್ ಮಮ್ಮಿ.
ಮಮ್ಮಿ, ತಿಂಡೇನ್ ಮಾಡ್ಲಿಪ್ಪ?
ಹಾ
ತಿಂಡೇನ್ ಮಾಡ್ಲಿಪ್ಪ?
ಮಮ್ಮಿ, ನನ್ಗೆ ಇವತ್ತು ನೂಡಲ್ಸ್ ಮಾಡ್ಕೊಡಿ ಮಮ್ಮಿ.
ನೂಡಲ್ಸಾ? ಓಕೆ, ಮಾಡ್ಕೋತೀನಿ.
Thank you mummy.
Bye. Welcome.
Thank you mamma.
Welcome.
ನೀನ್ ಮಾಡು. ಟಿಂಗ್ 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 ಟಿಂಗ್.
ನಿಂಗೆ ಎಲ್ಲ ಗೊತ್ತಾಗ್ತದಮ್ಮ.
Wow!
ಇಲ್ಲ, ತಿನ್ನಕ್ಕಲ್ಲವ ಅದು. ಅದು ಮಾಡ್ಕೊಳಕ್ಕೆ ನನಗೋಸ್ಕರ ನಾನ.
ಫ್ರೆಂಡ್ಸ್, ಏನು ಗೊತ್ತಾ, ಅವಳಿಗೆ ನೂಡಲ್ಸ್ ಅಂದರೆ ಮೀನ್ಸ್ ನೂಡಲ್ಸ್ ಮಾಡಲ್ಲ, ಶಾವ್ಗೆ ಬಾತ್. ಸೊ ಅದನ್ನೇ ಅವಳು ನೂಡಲ್ಸ್ ಅಂದ್ಕೊಂಡು ತಿಂತಾಳೆ ಪಾಪ. ಸೊ ಹಾಗಾಗಿ ಶಾವ್ಗೆ ಉಪ್ಪಿಟ್ಟು.
ಶಾವ್ಗೆ ಮಾ, ಶಾವ್ಗೆ ನಾನು ಹ್ಯಾಂಡ್ಸ್ ಮಾಡಕ್ ಶಾವ್ಗೆ ತಿಂತಾನಲ್ಲ, ಆ ಥರನ ಶಾವ್ಗೆ ತಿಂತಾರದು.
ಹೌದಾ?
ಹೌದು ಮಾ, ನಾನೇ ತಿನ್ನೋದು.
Wow, so nice.
ನಾನು ನೀನು ತಿನ್ನೋದು. ನಿನಗೆ ನಾನು ಹೆಲ್ಪ್ ಮಾಡ್ತೀನಿ, ಬಟ್ಟೆ ಹೆಲ್ಪ್ ಮಾಡ್ತೀನಿ, ಬಟ್ಟೆ
ಹೌದಪ್ಪ?
ಬಟ್ಟೆ ಮಡ್ಚಕ್ಕಾಗಲ್ವಲ್ಲ, ಅದಕ್ಕೆ ನಾನು ಮಡ್ಚ್ಕೊಡ್ತೀನಿ ಅಂತ ಹೆಲ್ಪ್ ಮಾಡ್ತಿದ್ದೀನಿ.
ಹೌದಪ್ಪ, ವಾ, ಗುಡ್ ಗರ್ಲ್.
ಆಜ ಮಮ್ಮ, ಆಜ ಆಜ ಮಮ್ಮ.
ಟಾಕು ಬುಚ್ಚು.
ಇಲ್ಲಿ. ಮಾ. ಮಾ, ಕೈ ಕೊಳ್ತದ.
ಇಲ್ಲ ಬಂಗಾರ.
ಅಮ್ಮ, ನಾನು ಮಾಡ್ತೀನಿ.
ಏನ?
ಈರುಳ್ಳಿನ ಕಟ್ ಮಾಡ್ಕೆ.
ಏನಿದು?
ಈರುಳ್ಳಿ.
ಈರುಳ್ಳಿ, ಈರುಳ್ಳಿ ಅಲ್ಲ ಇದು, ಈರುಳ್ಳಿ.
ಈರುಳ್ಳಿ ಅಲ್ಲ, ಈರುಳ್ಳಿ. ಈರುಳ್ಳಿ.
ಈ ಥರ ಮಕ್ಕಳು ಹಠ ಮಾಡಿದಾಗ ಏನೂ ಮಾಡೋಕ್ಕಾಗಲ್ಲ. ಅವ್ರಿಗೂ ಸ್ವಲ್ಪ ಕುಕ್ಕಿಂಗ್ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಎಲ್ಲ ಇರುತ್ತೆ. ನಾವು ಮಾಡ್ತಿರೋದು ಅದೇ ಮಾಡ್ತಾ ಇರ್ತೀವಲ್ವ, ಅಡುಗೆ ಮಾಡ್ತಾ ಇರೋದೆಲ್ಲ ನೋಡ್ತಾರಲ್ವ, ಸೊ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ. ಬಟ್ ನಾನು ಅವಳಿಗೆ ಇಲ್ಲಿ ಕೂರಿಸ್ಕೊಂಡು ಅಡುಗೆ ಮಾಡ್ತೀನಿ. ಬಟ್ ಅವಳೆಲ್ಲ ಕೂರಿಸ್ಕೊಂಡಾಗ ನಾನು ಆಬ್ವಿಯಸ್ಲಿ ಗ್ಯಾಸ್ನ ಆಫ್ ಮಾಡಿಬಿಟ್ಟಿರ್ತೀನಿ. ಸೊ ಸುಮ್ಮನೆ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಅಷ್ಟೇ. ಬಟ್ ಮಕ್ಕಳಿಗೆ ಸ್ವಲ್ಪ ಬೇಕಾಗುತ್ತೆ, ಇಂಟ್ರೆಸ್ಟ್ ಇರುತ್ತಲ್ವ. ಸೊ ಈ ಥರ ಸ್ವಲ್ಪ ಅವ್ರನ್ನ
ಯಾಕೆ ಅಡ್ಗೆ ಮಾಡಕ್ಕೂ ಬರಲ್ಲ? ಯಾಕೆ ನಾನು ಯಾಕೆ ಅರ್ಧ ಮಾಡಕ್ಕೂ ಬರಲ್ಲ?
ಅಡುಗೆ ಮಾಡೋಕ್ಕೆ ಬಿಡ್ತಿಲ್ಲ. ಸರಿ ಆಯ್ತಮ್ಮ, ಮಾಡು, ಅಡುಗೆ ಮಾಡು. ಏನು ಮಾಡ್ತಿದ್ದೀರಾ ಇವತ್ತು ಅಡುಗೆ?
ನೀರು.
Wow, noodles. So ನಾನು ಅಡುಗೆ ಮಾಡ್ತಾ ಇದ್ದೆ, ಬಟ್ ಅವಳು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತಾಳೆ.
noodles. ನಂಬಿರು.
ಈ ಹ್ಯಾಂಡಲು ಅವಳಿಗೆ ಸುಡ್ತಾ ಇಲ್ಲ, ಇದು ಸುಡಲ್ಲ. ಸೊ ಮತ್ತು ಇದು ಸೌಟು ಕೂಡ ಅಷ್ಟೇ, ನಾನು ಉಡ್ದು ಕೊಟ್ಬಿಟ್ಟಿದ್ದೀನಿ, ಬಿಸಿಯಾಗಿರುತ್ತೆ ಬೇರೆದು ಕೊಟ್ಟರೆ ಅಂತ ಹೇಳಿ. ಸೊ ಈ ರೀತಿಯಾಗಿ ಅವಳು ಮಾಡ್ತೀನಿ ಅಂತ ಇಂಟ್ರೆಸ್ಟ್ ಮಾಡ್ತಿದ್ದಾಳಲ್ವಾ.
ಚಿನ್ನಿ,
ಹಾಂ.
ಎಷ್ಟ್ ಬುದ್ಧಿ, ನಾನು ನಿನ್ಗೆ ನೂಡಲ್ಸ್ ಮಾಡ್ಕೊಟ್ಟಿದ್ದೀನಿ.
Thank ಮಮ್ಮ,
ಮತ್ತೆ ಶುಕ್ರಿಯಾ.
Thank ಮಮ್ಮ.
ಶುಕ್ರಿಯಾ.
ಓಕೆ, ಇವಾಗ ಮಿಕ್ಕಿದ್ದು ಬೂಜಿ ಮಾಡ್ತಾಳಂತೆ, ಓಕೆನಾ? ಇವಾಗ ನಾನು ಬೂಜಿ ತಾನೆ, ನಾನು ಮಾಡ್ತೀನಿ ಈಗ ನೆಕ್ಸ್ಟು, ಓಕೆನಾ?
ಹಾ. ಇಲ್ಲಮ್ಮ, ನಾನು ಬೂಜಿ ಅಲ್ಲ, ನನ್ನ ಮಮ್ಮಿ.
ಹಾಂ, ನೀನ್ ಮಮ್ಮಿ, ನಾನು ಬೂಜಿ.
ನೀನು
ಇವಾಗ ನೆಕ್ಸ್ಟ್ ಪ್ರೋಸೆಸ್ ಬೂಜಿ ಮಾಡ್ತಾಳಂತೆ. ಆ ಚೆನ್ನಾಗಿದ್ಯಾ? ಬಹುತ್ ಅಚ್ಚಾ ಹೈ. ಅದು ಆಲ್ರೆಡಿ ತಣ್ಣಗಾಗೋಗಿತ್ತು. ಅವಳು ಟಚ್ ಮಾಡ್ತಿದ್ದಾಳೆ ಅಂದರೆ ಅದು ಬಿಸಿ ಇಲ್ಲ ಯೂಶಲಿ.
ಬಿಡು ಬಿಡು.
ಸೊ ನಾನು ಹಾಗೆ ಒಗ್ಗರಣೆಗೆ ಹಾಕಿದ್ದೆ ಅಷ್ಟೇ. ಅವಳು ನಾನು ಮಾಡ್ತೀನಿ ಮಾಡ್ತೀನಿ ಅಂದ ತಕ್ಷಣ ನಾನು ಫ್ಲೇಮ್ ಆಫ್ ಮಾಡಿಬಿಟ್ಟೆ. Hello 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 hello, ಬೇಡಪ್ಪ ಬೇಡ ಬಂಗಾರಿ.
ಸೊ ಈ ರೀತಿಯಾಗಿ ಆಲ್ಮೋಸ್ಟ್ ಅವಳಿಗೆ ನಾನು ಕಿಚನಲ್ಲೇ ನನ್ನ ಕೆಲಸದ ಜೊತೆಗೆ ಅವಳಿಗೂ ಮಾತಾಡಿಸ್ಕೊಂಡು ಅವಳ ಕಡೆನೂ ಅಟೆನ್ಷನ್ ಮಾಡಿಕೊಂಡು ಸ್ವಲ್ಪ ಅವಳನ್ನ ಆ್ಯಕ್ಟಿವ್ ಆಗಿರೋ ಥರ ನೋಡ್ತಾ ಇರ್ತೀನಿ ಅಷ್ಟೇ. ಇದು ಯೂಶ್ವಲಿ ಎಲ್ಲರ ಮನೆ ಕತೆನೂ ಇದೇ ಆಗಿರುತ್ತೆ. ಎಷ್ಟು ಜನ ಕಿಚನಲ್ಲಿ ಈ ಥರ ಕೂರಿಸ್ಕೊಂಡು ಮಾತಾಡಿಕೊಂಡು ಮಕ್ಕಳ ಜೊತೆಗೆ ಅಡುಗೆನೂ ಮಾಡಿಕೊಂಡು ಕೆಲಸನೂ ಮಾಡ್ಕೋತೀರಾ? ಕಮೆಂಟ್ ಮಾಡಿ. ನಿಮ್ಮೆಲ್ರಿಗೂ ಕೂಡ ಇದು ರಿಲೇಟೆಡ್ ಇರುತ್ತೆ. ಸೊ ನಾನು ಕೂಡ ಹೀಗೆ ಮಾಡ್ಕೊಳ್ಳೋದು ಸಮ್ ಟೈಮ್. ಮತ್ತು ಚಪಾತಿ ಎಲ್ಲ ಮಾಡಿದಾಗ್ಲೂ ಅಷ್ಟೇ, ನಂಗೆ ಹಿಟ್ಟು ಕೊಡು ಅಂತ ಹೇಳಿ ಬರ್ತಾಳೆ, ಲಟ್ಸೋದು ಕೊಡು ಅಂತ ಬರ್ತಾಳೆ, ನಾನು ಮಾಡ್ತೀನಿ ಅಂತಲೂ ಬರ್ತಾಳೆ. ಆಮೇಲೆ ಚಿಕ್ಕ ಚಿಕ್ಕದಾಗಿ ನಾನು ಕೊಟ್ಟಿರ್ತೀನಿ ಹಿಟ್ಟು, ಚಪಾತಿ ಹಿಟ್ಟನ್ನ, ಅದನ್ನು ಸುಮ್ಮನೆ ಹಿಂಗೆ ಅಪ್ಪಚ್ಚಿ ಮಾಡಿ ಗಲೀಜು ಮಾಡಾಕಿರ್ತಾಳೆ. ಅದನ್ನು ತೊಗೊಂಬಂದು ಇದನ್ನು ಚಪಾತಿ ಬೇಯಿಸ್ಕೊಡು, ನಾನು ಪಪ್ಪಂಗೆ ಕೊಡಬೇಕು ಅಂತ ಬರ್ತಾಳೆ. ಸೊ ಈ ಥರ ಎಲ್ಲ ಮಾಡ್ತಾ ಇರ್ತಾಳೆ.
ಮಾಮ ಬಾಬು.
ಇದಿನ್ನೂ ಬಿಸಿ ಆಗಿಲ್ಲ, ಬೆಚ್ಚಗಿದೆ ಅಷ್ಟೆ. ತಗೋ. ಚೆನ್ನಾಗಿದ್ಯಾ? ಹ್ಞೂ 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 ಓಕೆ. ಉಪ್ಪೆಲ್ಲ ಸರಿ ಇದೆಯಾ? ಸೂಪರ್. ಸೊ ಅವಳಿಗಿವತ್ತು ನೂಡಲ್ಸ್ ನೂಡಲ್ಸ್ ಅಂತ ಹೇಳ್ಕೊಂಡೆ. ನಾನು ಸ್ವಲ್ಪ ಶಾವಿಗೆ ಮತ್ತು ಸ್ವಲ್ಪ ರವೆನ ನಾನು ಸಪ್ರೇಟ್ ಸಪ್ರೇಟಾಗಿ ಹುರಿದು ಎತ್ತಿಟ್ಕೊಂಡಿರ್ತೀನಿ ಒಂದು ಬಾಕ್ಸಲ್ಲಿ. ಅಂದರೆ ಪಾಯಸ ಮಾಡಿದಾಗ ಶಾವಿಗೆ ಹುರಿದಿಟ್ಕೊಂಡಿದ್ನಲ್ಲ, ಸೊ ಎಕ್ಸ್ಟ್ರಾ ಬಂದಿರೋದನ್ನ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡಿರ್ತೀನಿ. ಮತ್ತು ಉಪ್ಪಿಟ್ಟು ಮಾಡುವಾಗ ರವೆ ಹುರಿದಿರ್ತೀನಲ್ವ, ಸೊ ಅದನ್ನು ಕೂಡ ಅಷ್ಟೇ ಎಕ್ಸ್ಟ್ರಾ ಆಗಿರೋದನ್ನು ಒಂದು ಬಾಕ್ಸಲ್ಲಿ ಎತ್ತಿಟ್ಟಿರ್ತೀನಿ. ಸೊ ಎರಡೂ ಕೂಡ ಸ್ವಲ್ಪ ಸ್ವಲ್ಪನೇ ಇತ್ತು, ಹಾಫ್ ಹಾಫ್ ಲೋಟ ಇತ್ತು. ಸೊ ಅದೆರಡೂ ಮಿಕ್ಸ್ ಮಾಡಿ ಇವತ್ತು ಉಪ್ಪಿಟ್ಟು ಮಾಡಿರೋದು ಆ್ಯಕ್ಚುಲಿ. ಬಟ್ ಅದರಲ್ಲಿ ಶಾವಿಗೆ ಇರೋದ್ರಿಂದ ಅವಳು ಅದನ್ನು ನೂಡಲ್ಸ್ ಅಂದ್ಕೊಂಡ್ಬಿಡ್ತಾಳೆ. ಏನು ಗೊತ್ತಾ, ಅವಳು ಒಂದು ನಿಮಿಷ ಇಲ್ಲ ಡಿಸ್ಟರ್ಬ್ ಮಾಡುತ್ತೆ. ಅವಳಿಗೆ ಏನಂತ ಹೇಳಿದ್ರೆ, ನಾನು ಪಾತ್ರೆ ತೊಳಿತಾ ಇದ್ರೆ ಅಂದರೆ ಅವಳು ನಾನು ಮಾಡ್ತೀನಿ ಅಂತ ಬರ್ತಾಳೆ. ಮತ್ತು ನಾನೇನಾದರೂ ಅಡುಗೆ ಮಾಡ್ತಾ ಇದ್ದೆ ಅಂದರೆ ನಾನು ಮಾಡ್ತೀನಿ ಅಂತ ಬರ್ತಾಳೆ. ಸೊ ಈ ಥರ ಅವಳಿಗೆ ನಾವೇನು ಕೆಲಸಗಳನ್ನ ಮಾಡ್ತಾ ಇರ್ತೀವಲ್ವ, ಸೊ ಅಮ್ಮ ನಿಮಿಷ.
ಸೊ ಅಮ್ಮ ಆಗಿರೋರು ನಾವು ಏನು ಮಾಡ್ತಾ ಇರ್ತೀವಲ್ಲ ಕೆಲಸಗಳೆಲ್ಲ, ಅವ್ರು ಅದನ್ನೇ ಮಾಡಬೇಕು ಅಂತಲೇ ಬಯಸ್ತಾರೆ. ಸೊ ಹಾಗಾಗಿ ಯೂಶಲಿ ನಾನು ಕಿಚನಲ್ಲೇ ಜಾಸ್ತಿ ಇರೋದ್ರಿಂದ ಅವಳಿಗೆ ಆ ಥರ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ. ಸೊ ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅಂತ ಬರ್ತಾಳೆ ಅಷ್ಟೇ. ಸೊ ಅದಕ್ಕೋಸ್ಕರ ಸುಮ್ಮನೆ ಅವಳ ಹತ್ರ ಹಂಗೆ ಸೌಟ್ ಇಡ್ಸ್ಬಿಟ್ಟು ಮಾಡಿಸಿದ್ದು. ಬಟ್ ಅದೇ ಅವಳಿಗೆ ಇಂಟ್ರೆಸ್ಟ್ ಇದೆ ಅದು ಕುಕ್ಕಿಂಗ್, ಪಾತ್ರೆ ತೊಳೆಯೋದೆ. ಹೆಣ್ಮಕ್ಳೇ ಹಂಗೆ ಅಲ್ವಾ? ಸೊ ಅಷ್ಟೇ. ಚೆನ್ನಾಗಿತ್ತಪ್ಪ? ಮೆಣಸಿನ್ಕಾಯಿ ಎಲ್ಲ ಸೈಡಲ್ಲಿ ಇಟ್ಟಿದ್ದಾಳೆ, ಎಷ್ಟು ನೀಟಾಗಿ ತಿಂತಾ ಇದ್ದಾಳೆ. Good girl.
ಮೆಣಸಿನ್ಕಾಯಿ ಇಲ್ಲೇ.
ಚೆನ್ನಾಗಿದ್ಯಾಪ್ಪ?
Done. Done mummy.
Thank you Bujju.
ಕೈ ಇರು.
Done.
ಅಮ್ಮ, ಲೋಡ. ಲೋಡು ಲೋಡು.
Punch punch. High five.
ಅಮ್ಮ, ಹಂಗಲ್ಲ.
Thumbs up.
ಅಮ್ಮ, ಹಿಂಗೆ ಹಿಂಗೆ ಹಿಂಗೆ.
ಡಿಶುಮ್ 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 ಡಿಶುಮ್. ಆ ಆ.
ಬಿ ಬಿ ಬಿ.
ನೋಡ್ದೆ ಬಂಗಾರಿ. ಫುಲ್ ಖಾಲಿ ಮಾಡು, ಆಯ್ತಾ?
ಸರಿ ಮಮ್ಮಿ, ನಾನು ಮೆಣಸಿನ್ಕಾಯಿ ಇಟ್ಟಿದ್ದೀನಿ.
Good girl.
ನಾನು very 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 good girl. ನಾನು ಹುಡುಗ. ಆನ್ಸು ಹುಡುಗ.
ಯಾನ್ಶು ಹುಡ್ಗ, ನೀನು ಗರ್ಲು.
ನಾನು ಹುಡುಗ, ಆನ್ಸು ಹುಡುಗಿ.
<laughs> ಪೂಜಾ, ಕೇಳಿಸ್ಕೊಳ್ಳಿ, ಯಾನ್ಶು ಹುಡ್ಗಿ ಅಂತೆ, ಇವಳು ಹುಡ್ಗ ಅಂತೆ. <laughs> ಓಕೆ.
ಓಕೆ, ನಾನು ಹುಡುಗ, ಆನ್ಸು ಹುಡುಗಿ.